ನನಗರ ಬಹಳ ಮನಸ್ಸು ಬಹಳ ನೋವಾಗಿದೆ vinesh phogat ವಿಷಯದಲ್ಲಿ. ಅಷ್ಟೇ ಅಲ್ಲ, ನನಗೆ ಕಾಣಿಸ್ತದೆ ಕೇವಲ ಭಾರತ ದೇಶಕ್ಕಲ್ಲ ವಿಶ್ವಕ್ಕಾದರೂ ಸಹ ನನಗೆ ಆಶ್ಚರ್ಯ. ಯಾಕಂದ್ರೆ ಒಳ್ಳೆ ಒಂದು ಅಥ್ಲೇಟ್ ಅವರು, ರೆಸ್ಲಿಂಗ್ದಲ್ಲಿ ಹಲವಾರು ಬಹುಮಾನ ಪಡ್ಕೊಂಡ್ರು. ಈ ಬಾರಿ ಕೇವಲ ನೂರು ಗ್ರಾಮ್, ನೂರು ಗ್ರಾಮ್ ಅಂದ್ರೆ ಏನು, ಕೈಯಾಗ ಒಂದು ಚಾಕ್ಲೇಟ್ ಹಿಡಿದ್ರೆ ಒಂದು ನೂರು ಗ್ರಾಮ್ ಆಗ್ತದೆ. ಹಾಗೆ ಇದಕ್ಕೆ ಏನರ ಮುಂದೆ ಹಿಂಗೆ ಆಗಬಾರ್ದು, ಇದಕ್ಕೆ ಮಾರ್ಗ ತೆಗಿಬೇಕಾಗ್ತದೆ. ಅದರಲ್ಲಿ ಅವರು ಪಾಪ ಇವತ್ತು ಮುಂಜಾನೆ ಭಾಳ ದೊಡ್ಡ ಆಘಾತ ಅಂತ ನನಗೆ, ರಿಟೈರ್ ಆಗ್ತಾರೆ ಅಂತ ಹೇಳ್ಬಿಟ್ರು. ಅದು ನನ್ನ ದೃಷ್ಟಿಯಿಂದ ಅವ್ರು ಹೇಳಬಾರ್ದಿತ್ತು. ಅವರು ಉಜ್ವಲವಾದ ಭವಿಷ್ಯ ಇರ್ತದೆ ಇತ್ತು ಇದೆ. ಇಂಥ ವಿಚಾರವು ಆಗಬಾರ್ದು. ಅದು ಕೆಲವು ಸಲ ಆಗ್ತವೆ ಜೀವನದಲ್ಲಿ. ವಯಸ್ಸು ಕಂತದೆ. ಸೊ ನ್ಯಾಚುರಲಿ ಪಾಪ ಮನಸ್ಸಕ್ಕೆ ಭಾಳ ಹಚ್ಕೊಂಡು ಈ ಥರ ನಿರ್ಣಯ ತಗೊಂಡೇವಂತ ತಗೊಂಡು ಕಾಣಿಸ್ತಾ ಇದೆ. ಇದರ ಈ ನಿರ್ಣಯ ಬಗ್ಗೆ ಪುನರ್ವಿಚಾರ, ಪುನರ್ ಪರಿಶೀಲನೆ ಹಾಕಿ ಮಾಡ್ಬೇಕಂತ ಮನವಿ ನಾವು ಮಾಡ್ತೀವಿ.